ನಮಸ್ತೆ, ತಾವೆಲ್ಲ ಹಿರಿಯ ವಕೀಲರು. ಒಂದು ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ ಇಟ್ಟಿದ್ದೀರಾ. ಒಂದು ಕಾರ್ಯಕ್ರಮ ವಿಶೇಷತೆ ಏನು?
ಪ್ರತಿ ವರ್ಷ ನಾವು ಅದ್ದೂರಿಯಾಗಿ ಗಣೇಶೋತ್ಸವನ ಆಚರಣೆ ಮಾಡ್ತೇವೆ. ಪ್ರತಿ ವರ್ಷಕ್ಕಿಂತ ಈ ವರ್ಷ ನಾವು ಹೆಣ್ಣು ಮಕ್ಕಳು ಆರಿಸಿ ಬಂದು ಚುನಾವಣೆಯಲ್ಲಿ ಇಬ್ಬರು ಹೆಣ್ ಹೆಣ್ಮಕ್ಳು ಜಯಶೀಲರಾಗಿ ಬಂದಿದ್ದೇವೆ. ಈ ವರ್ಷ ವಿಶೇಷವಾಗೇ ಇದೆ ಗಣೇಶೋತ್ಸವ. ಪ್ರತಿ ವರ್ಷ ಒಂದು ದಿನದ ಮಟ್ಟಿಗೆ ಗಣೇಶೋತ್ಸವನ ಆಚರಣೆ ಮಾಡ್ತಿದ್ರು. ಈ ವರ್ಷ ಮೂರು ದಿನಗಳ ಕಾಲ ಸಂಭ್ರಮಾಚರಣೆಯನ್ನ ಮಾಡಿದ್ದೇವೆ ನಾವು ಮ್ಯಾಜಿಸ್ಟ್ರೇಟ್ ಕೋರ್ಟ್ ಯೂನಿಟ್ ನಲ್ಲಿ. ಮೂರು ದಿನಗಳ ಕಾಲನು ಅನ್ನದಾಸೋಹ ನಡೆದಿದೆ. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಏಳು ಸಾವಿರದಿಂದ ಎಂಟು ಸಾವಿರ ಜನ ಪ್ರತಿನಿತ್ಯ ಊಟ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಈ ವರ್ಷ ಗಣೇಶೋತ್ಸವ ಚೆನ್ನಾಗಿ ನಡೆದಿದೆ. ಎಲ್ಲಾ ವಕೀಲರು ನಮ್ಗೆ ಸಹಕಾರ ನೀಡಿದ್ದಾರೆ. ಮ್ಯಾಜಿಸ್ಟ್ರೇಟ್ ಕೋರ್ಟ್, ಸಿವಿಲ್, ಮೇಯಲ್, ಹೈಕೋರ್ಟ್ ಎಲ್ಲಾ ವಕೀಲ ಬಾಂಧವರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಹಾಗೂ ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರು, ನಮ್ಮ ಉಪಾಧ್ಯಕ್ಷರಾದ ಶಿವಶಂಕರ್ ಅವರು, ಜಂಟಿ ಕಾರ್ಯದರ್ಶಿಯಾದ ಪ್ರಸನ್ನ ಕೆಂಪೇಗೌಡರವರು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಅನಿಲ್ ಕುಮಾರ್, ಪ್ರಭು ಹಾಗೂ ಒಬ್ಬ ಸತೀಶ್ ಪಿ ಮತ್ತೆ ಸುಜಾತ ಮೇಡಮ್, ನನ್ನ ಹೆಸರು ಅಂದಲಿ, ಕಾರ್ಯಕಾರಿ ಸಮಿತಿ ಸದಸ್ಯರು. ಏಳು ಜನ ಸೇರಿ ಎಲ್ಲಾ ವಕೀಲರ ಸಹಾಯ ಸಹಕಾರದಿಂದ, ನಮ್ಮೆಲ್ಲ ಮ್ಯಾಜಿಸ್ಟ್ರೇಟ್ ವಕೀಲರ ಸಹಕಾರದಿಂದ, ಸಿವಿಲ್ ಕೋರ್ಟು, ಹೈಕೋರ್ಟು ಎಲ್ಲ ವಕೀಲ ಬಾಂಧವರ ಸಹಕಾರದಿಂದ ಮೂರು ದಿನ ಗಣೇಶೋತ್ಸವ ಆಚರಣೆ ಮಾಡಲು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದೇ ತರ ಇನ್ನು ಇನ್ನು ಜಾಸ್ತಿ ಈ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ ದಿನದಿಂದ ಅನ್ನದಾಸೋಹ ಮಾಡುವುದಕ್ಕೆ ಸಹಕಾರ ಮಾಡಿದಂತ ಎಲ್ಲ ವಕೀಲ ಬಂಧುಗಳಿಗೂ ನಾನು ಧನ್ಯವಾದಗಳನ್ನ ತಿಳಿಸುತ್ತೇನೆ. ಇದೇ ತರ ಅನ್ನದಾಸೋಹ ನಮ್ಮ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ನಡೆಯಲಿ ಪ್ರತಿ ವರ್ಷ ಅಂತ ಆ ಭಗವಂತ ಧರ್ಮದೀಪ ಗಣಪತಿಯ ಹಾಗೆ ನಮಿಸ್ ನಮಿಸುತ್ತಾ ಕೋಟಿ ನಮನಗಳನ್ನ ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮೇಡಮ್, ಇನ್ನೊಂದು, ನೀವು ಹಿರಿಯ ವಕೀಲರು ಅಂದ್ರೆ ಈ ಒಂದು ಪ್ರಶ್ನೆ ಕೇಳಿದ್ರೆ ತಪ್ಪಿಲ್ಲ ಅನ್ಸುತ್ತೆ ಮೇಡಮ್. ಒಂದು ವಕೀಲ ವೃತ್ತಿಯಲ್ಲಿ ಸ್ವಲ್ಪ ಟೆನ್ಷನ್, ಒತ್ತಡ ಜಾಸ್ತಿ ಇರುತ್ತೆ. ಅದ್ರ ಮಧ್ಯದಲ್ಲಿ ನೀವು ಒತ್ತಡ ಎಲ್ಲ ಬಿಟ್ಟು ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಗಣೇಶ ಉತ್ಸವ ಆಚರಿಸ್ತಾ ಇದ್ದೀರಾ. ಏನು ಅನ್ಸುತ್ತೆ ಮೇಡಮ್?
ನಾವು ಒಂದು ತಿಂಗಳಿಂದ ಈ ಪ್ರಿಪ್ರೇಷನ್ ಮಾಡ್ತಾ ಇದೀವಿ. ಏಳು ಜನ ಸೇರಿ ಒಂದು ತಿಂಗಳಿಂದ ಕೆಲಸಗಳನ್ನ ಹಂಚ್ಕೊಂಡು, ಸಮವಾಗಿ ಕೆಲಸಗಳನ್ನ ಹಂಚ್ಕೊಂಡು, ಹೆಣ್ಣು ಗಂಡು ಅಂತ ಭೇದ ಭಾವ ಇಲ್ದರೆ ಏಳು ಜನನು ನಾವು ಕೆಲಸ ಮಾಡ್ತಾ ಇದ್ದೇವೆ. ನಮ್ ಕೆಲಸದ ಒತ್ತಡದಲ್ಲೂ ಸಹ ನಾವು ಕೆಲಸನ ಬದಿಗೊತ್ತು ಬೇರೆಯವರಿಗೆ ನಮ್ಮ ಕೆಲಸಗಳನ್ನು ಹೇಳಿ ನಾವು ಈ ಕಾರ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇವೆ. ಪ್ರತಿನಿತ್ಯ ನಾವು ನಮ್ಮ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದಿನಿಂದ ಮೂರು ದಿನಗಳ ಕಾಲ ನಾವು ಗಣೇಶ ಮೂರ್ತಿಯ ಆ, ಹಬ್ಬವನ್ನ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡಿರೋದ್ರಿಂದ ನಾವು ಕಾರ್ಯಕಲಾಪಗಳಲ್ಲಿ ಭಾಗವಹಿಸಿಲ್ಲ. ಹಂಗಾಗಿ ಆ, ನಮ್ಮ ಎಲ್ಲ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಯೂನಿಟಿನ ವಕೀಲರಿಗೆ ಹಾಗೂ ನಮ್ಮ ಅಧ್ಯಕ್ಷರಾದ ವಿವೇಕ್ ಸುಬ್ಬಾರೆಡ್ಡಿ, ಜಂಟಿ ಕಾರ್ಯದರ್ಶಿ, ಜನರಲ್ ಸೆಕ್ರೆಟರಿ ಆದ ಪ್ರವೀಣ್ ಗೌಡ್ರು, ಆಮೇಲೆ ಉಪಾಧ್ಯಕ್ಷರಾದ ಗಿರೀಶ್ ಕುಮಾರ್ ಅವರು ಹಾಗೂ ಖಜಾಂಚಿಯಾದ ಶ್ವೇತಾ ರವಿಶಂಕರ್ ಅವರು ಸಹ ಹೆಚ್ಚು ಇದರಲ್ಲಿ ಭಾಗವಹಿಸಿದ್ದಾರೆ. ಮೇಡಮ್ ಅವರು, ಶ್ವೇತಾ ರವಿಶಂಕರ್ ಅವರು, ಇದರ ಪಾತ್ರ ತುಂಬಾ ಇದೆ. ಅವರು ಬಂದು ಮೂರು ದಿನಗಳ ಕಾಲ ಸತತವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮ್ಯಾಜಿಸ್ಟ್ರೇಟ್ ಕೋರ್ಟ್ ಪರವಾಗಿ ಎಲ್ಲ ಎಲ್ಲ ವಕೀಲ ಬಾಂಧವರಿಗೂ, ಹಿರಿಯರಿಗೂ, ಕಿರಿಯರಿಗೂ, ಎಲ್ಲರಿಗೂ ನನ್ನ ಕೋಟಿ ಕೋಟಿ ನಮನಗಳು. ತುಂಬಾ ಚೆನ್ನಾಗಿ ಆಗಿದೆ ನಮ್ಮ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಯೂನಿಟಿನ ಗಣೇಶೋತ್ಸವ ಗಣೇಶೋತ್ಸವ ಅಂತ ತಿಳಿಸುತ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.